ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ತಮಟೆ ಚಳುವಳಿ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿ ಶಿಫಾರಸಿನಂತೆ ಮಾದಿಗ ಜಾತಿ ಉಪಜಾತಿಗಳಿಗೆ ಶೇಕಡ ಆರರಷ್ಟು ಆದ್ಯತಾ ಮೀಸಲಾತಿಯನ್ನು ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ಮಾದಿಗ ಜಾತಿ ಉಪಜಾತಿಗಳ ಸಂಘಟನೆಗಳ ಜಿಲ್ಲಾ ಒಕ್ಕೂಟ ಸೋಮವಾರ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ತಮಟೆ ಚಳುವಳಿ ನಡೆಸಿದರು. ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ ಅವರು, ಶೀಘ್ರವೇ ಒಳ ಮೀಸಲಾತಿ ಜಾರಿಯಾಗಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಮುತ್ತಣ್ಣ ಬೆನ್ನೂರ್, ಯಲ್ಲಪ್ಪ ಬೆಂಡಿಗೇರಿ, ಶಿವಾನಂದ ಟವಳಿ, ಸಿದ್ದು ಮಾದರ್, ಕಾಂತಿಚಂದ್ರ ಜ್ಯೋತಿ, ಸೋಮು ಚೂರಿ, ಪರಶುರಾಮ್ ಬಿಸ್ನಾಳ್, ಹನುಮಂತ ಮುತ್ತತ್ತಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ತಮಟೆ ಚಳವಳಿ ಮಾಡುವ ಮುಖಾಂತರ ನಾಳೆ ನಡೆಯುವ ಸಚಿವ ಸಂಪುಟದಲ್ಲಿ ನಾಗಮೋಹನ್ ದಾಸ್ ವರದಿಯ ಯಥಾವತ್ತಾಗಿ ಜಾರಿಗೊಳಿಸಬೇಕು ಮತ್ತು ಅದನ್ನು ಅಂಗೀಕರಿಸಿ ಆದಷ್ಟು ಕೂಡಲೇ ಒಳ ಮೀಸಲಾತಿ ಜಾರಿಗೊಳಿಸಬೇಕಂತ ಒತ್ತಾಯ ಮಾಡಿ ಇವತ್ತು ನಾವು ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ತಮಟೆ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ.
ಏನ ಬ್ರದರ್ ಸೌಂಡ್ ಮಾಡ.
ಇವತ್ತು ಬಾಗಲಕೋಟೆಯಲ್ಲಿ ಕೂಡ ತಮಟೆ ಚಳವಳಿ ನಡೆಸಿ ಮುಖ್ಯಮಂತ್ರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸಿದೆ. ಮುಖ್ಯವಾಗಿ ಒಳ ಮೀಸಲಾತಿಯ ಅವೈಜ್ಞಾನಿಕ ಅಂತ ತಿಳ್ಕೊಂಡು ನನ್ನ ಬಲಗೈ ಜನಾಂಗದ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಇವತ್ತು ಸರ್ಕಾರಕ್ಕೆ ತಪ್ಪು ದಾರಿಯನ್ನು ಹೇಳ್ತಾ ಇದ್ದಾರೆ. ನಾನು ಬ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಕೇಳ್ತಾ ಇದ್ದೇನೆ, ಈ ಸಮೀಕ್ಷೆಯಲ್ಲಿ ನಾಗಮೋಹನ್ ದಾಸ್ ಕಮಿಷನ್ ವರದಿಯ ತಯಾರಿಕೆಯಲ್ಲಿ ನಿಮ್ಮ ಜನಾಂಗದವರ ಅಧಿಕಾರಿಗಳಿದ್ರು, ನಿಮ್ಮ ಜನಾಂಗದ ಸಚಿವರಿದ್ದರು, ನಿಮ್ಮ ಜನಾಂಗದ ಕಮಿಷನರ್ ಇದ್ದರು. ನೀವೇ ಅದನ್ನು ಪ್ರಾರಂಭದಲ್ಲಿ ಸ್ವಾಗತ ಮಾಡಿದವರು. ಈಗ ಅವೈಜ್ಞಾನಿಕ ಅಂತ್ರಿ, ಯಾವ ಆಧಾರದ ಮೇಲೆ ಅವೈಜ್ಞಾನಿಕ ಅಂತೀರಿ? ಯಾಕೆ ನೀವು ದಲಿತರಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀರಿ? ಭಾಳ ಬೇಸರದ ಸಂಗತಿ. ಇವತ್ತು ಮಾದೇವಪ್ಪರಾಗಲಿ, ಪರಮೇಶ್ವರ ಆಗಲಿ, ಅಥವಾ ಶಿವಶ ಯಾರು ತಂಗಡಿಗೆ ಆಗಲಿ ಕುತ್ಕೊಂಡು ಮಾತಾಡಬೇಕಾಗಿತ್ತು. ಈಗ ಅಧಿಕೃತವಾಗಿ ನಾಗಮೋಹನ್ ದಾಸ್ ಆಯೋಗ ಯಾವ್ಯಾವ ಜಾತಿಗಳು ಎಷ್ಟು ಅದಾವು, ಒಂದು ಕೋಟಿ ಏಳು ಲಕ್ಷ ಎಂಟುನೂರ ತೊಂಬತ್ತೆರಡು ಜಾತಿ ಒಳಗೆ ಒಂದು ಕೋಟಿ ಐದು ಲಕ್ಷ ಎಂಟುನೂರ ತೊಂಬತ್ತೆರಡು ಜಾತಿಗೆ ಮಾತ್ರ ಒಳ ಮೀಸಲಾತಿ ಕಲ್ಪಿಸಿದೆ. ಉಳಿದ ಎರಡು ಜಾತಿಗಳು ಯಾಕೆ ಕೊಟ್ಟಿ ಜಾತಿಗಳು ಸರ್ವೆಯಲ್ಲಿ ದಾಖಲಾಗ್ಯಾವು.
ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಆಗಬೇಕು, ನಾಗಮೋಹನ್ ದಾಸ್ ಅವರ ವರದಿ ಯಥಾವತ್ತಾಗಿ ಜಾರಿ ಆಗ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಎಸ್ ಸಿ ಮಹದೇವಪ್ಪ ಅವ್ರ ಮಾತು ಕೇಳಿಕೊಂಡು ಮತ್ತೆ ಉಪಸಮಿತಿ ನೇಮಿಸ್ತಾರ ಅಂತೇಳಿ ನಮಗೆ ಸುದ್ದಿ ಬರ್ತಾ ಇದೆ. ಅದು ಕಾನೂನು ಬಾಹಿರವಾಗಿ ಆ ರೀತಿ ಮಾಡಬಾರ್ದು. ಎಸ್ ಸಿ ಮಹದೇವಪ್ಪ ಅವರು ಮಾತ್ರ ದಲಿತ ನೂರ ಒಂದು ಜಾತಿ ಸಂಬಂಧಪಟ್ಟವರಲ್ಲ, ಅವರು ಒಬ್ಬರು ಸಚಿವ ಸಂಪುಟದಲ್ಲಿ ಸಚಿವರು ಮಾತ್ರ. ಹಾಗಾಗಿ ಅವ್ರ ಮಾತು ಕೇಳದೆ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯ ಕೊಡಬೇಕಂತೇಳಿ ಅವ್ರ ತಲೆಯಾಗ ಬಂದಿತ್ತಂದ್ರೆ ನಾಳೆ ತಕ್ಷಣ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಬೇಕು. ಜಾರಿ ಮಾಡದೇ ಇದ್ದ ಇದ್ದರೆ ನಾವು ಮುಂದೆ ಸಿದ್ದರಾಮಯ್ಯನವರ ಮನೆ ಮುಂದೆ ಕುಳಿತು ಚಪ್ಪಲಿ ಹೊಲಿಯುವುದು, ಪಾಲಿಶ್ ಮಾಡೋದು, ಅಹಕಾರ ಚಳ ಅಸಹಕಾರ ಚಳವಳಿಯನ್ನು ಪ್ರಾರಂಭ ಮಾಡ್ತಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಸರ್ಕಾರ ಇದರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ಯಾಕಂತ ಕೇಳಿದರೆ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಹೋರಾಟ ಮಾಡಿ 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 ನಮ್ಮ ಸಮಾಜ ಸಾಕಾಗಿ ಹೋಗಿದೆ. ಹಾಗಾಗಿ ಮಾಡುವಿಲ್ಲವೇ ಮಡಿ ಅನ್ನುವ ಸ್ಥಿತಿಯಲ್ಲಿ ನಾವಿದ್ದೇವೆ. ಈ ಸಿದ್ದರಾಮಯ್ಯನವರು ನಾಳೆ ಸಚಿವರ ಸಂಪುಟ ಸಭೆಯಲ್ಲಿ ತೀರ್ಮಾನ ತಗೋದೇ ಇದ್ದರೆ, ಮತ್ತೆ ಮುಂದಕ್ಕೆ ಹಾಕಿದರೆ ಇಪ್ಪತ್ತನೇ ತಾರೀಕಿಗೆ ಬೆಳಿಗ್ಗೆ ಮುಖ್ಯಮಂತ್ರಿ ಮನೆಗಳ ಮುಂದೆ ಕುಂತು ಪ್ರತಿಭಟನೆ ಮಾಡ್ತೀವಿ. ಅವರನ್ನು ಹೊರಗೆ ಬಿಡಂಗಿಲ್ಲ, ಅವರ ಎಲ್ಲಿ ಹೋಗಲಾರ್ದಂಗೆ ನಾವು ತಡೆ ಹಿಡಿತೀವಿ ಅಂತೇಳಿ ಆಗ್ರಹವನ್ನು ವ್ಯಕ್ತಪಡಿಸ್ತೇನೆ.